ಸರ್ ನಮಸ್ತೆ. ಈ ಮೆಟ್ಲಿಂಗ್ ರೋಡ್ಗೆ, ಇದು ಮೆಟ್ಲಿಂಗ್ ರೋಡು, ಈ ಮೆಟ್ಲಿಂಗ್ ರೋಡ್ಗೆ ಹೊಂದಾಣಿಕೆ ಆದಂಗೆ ಅದೇ ಗ್ರಾಮ, ಅದೇ ಗ್ರಾಮ. ಈ ಗ್ರಾಮಕ್ಕೆ ಅಟ್ಯಾಚ್ ಆದಂಗೆ 26 ಕುಂಟೆ ಜಾಗ. ಏನು ಖಾಲಿ ಲ್ಯಾಂಡ್ ಇದೆ, ಇದು 26 ಕುಂಟೆ ಜಾಗ. ಜಾಗ ಒಂದೇ ಪ್ಲಾಟಾಗೈತೆ, ಗ್ರಾಮಕ್ಕೆ ಅಟ್ಯಾಚ್ ಆಗಿರುವಂಥ ಜಾಗ. ಪಕ್ಕದಲ್ಲೇ ಫಾರ್ಮ್ ಹೌಸ್ ಮಾಡಿದ್ದಾರೆ ತಗೊಂಡು ಬೆಂಗಳೂರವರು, ಫಾರ್ಮ್ ಹೌಸ್ ಬೆಂಗಳೂರಲ್ಲಿ ತಗೊಂಡು ಫಾರ್ಮ್ ಹೌಸ್ ಮಾಡಿದ್ದಾರೆ. ಅದರ ಪಕ್ಕದ ಜಾಗನೇ 26 ಕುಂಟೆ ಜಾಗ. ಜಾಗ ತುಂಬ ಚೆನ್ನಾಗಿದೆ. ಮಳವಳ್ಳಿ ಟೌನ್ಗೆ 2 ಕಿಲೋಮೀಟ್ರು, ಮಳವಳ್ಳಿ ಟೌನ್ಗೆ 2 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಗೆ 100 ಕಿಲೋಮೀಟ್ರು. ಜಾಗ ತುಂಬ ಚೆನ್ನಾಗಿದೆ. ಆಸಕ್ತರು CK property ಸಂಪರ್ಕಿಸಿ. ಜಾಗ ಮಾತ್ರ ಚೆನ್ನಾಗಿದೆ. ಚಿಕ್ಕದಾಗಿ ಫಾರ್ಮ್ ಹೌಸ್ ಮಾಡ್ಕೊಳ್ಳೋರಿಗೆ ಒಳ್ಳೆ ಪ್ರಾಪರ್ಟಿ ಇದು. ಅದೇ ಗ್ರಾಮ, ಎದುರು ಕಾಣ್ತಿರೋದೇ ಗ್ರಾಮ. ಗ್ರಾಮಕ್ಕೂ ಇಲ್ಲಿಗೂ 100 ಮೀಟ್ರ್ ಅಷ್ಟೆ. ಯಾರು ಆಸಕ್ತಿ ಇದ್ದರು ಸಂಪರ್ಕಿಸಿ. ನಮಸ್ತೆ.